ಹ್ಞೂ.
ಹೆಸರು ರಾಜೇಶ್ ಅಂತ. ನಾನು ICL ಕಂಪ್ನಿಲಿ ರೀಜನಲ್ ಅಗ್ರಿಸ್ಟಾಗಿ ಕೆಲಸ ಮಾಡ್ತೀನಿ. ನಿಮ್ಮ ಹೆಸರು ಸರ್?
ಚಿರಂತನ್ ಅಂತ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು Manjunath ಅಂತೇಳಿ.
ಇದು ಯಾವ ಊರು ಸರ್ ಇದು?
ಇದು ನಾಗನಮಕ್ಕಿ ಎಸ್ಟೇಟು, ಬಾಳೆಹೊಳೆ ಪೋಸ್ಟು, ಕಳಸ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ.
ಹ್ಞೂ ಹ್ಞೂ ನೀವು ಕಾಫಿ ಸರ್ ರೊಬಸ್ಟಾ ಅರೇಬಿಕಾ ಎರಡೂ ಇದೆ, ಯಾವ್ದು ಬೆಳೀತಾ ಇದ್ದೀರಿ ನೀವು?
ರೋಬಸ್ಟ ಅರೇಬಿಕಾ ಎರಡೂ ಇದೆ.
ಎರಡೂ ಇದೆ.
ಹ್ಞೂ.
ಮತ್ತು ಅರೆಕನಟ್ ಇದೆ, ಮತ್ತು ಇದು ಮೆಣಸಿದೆ.
ಅರೆಕು ಇದೆ.
ಪೆಪ್ಪರ್ ಇದೆ.
ಹ್ಞೂ, ಪೆಪ್ಪರ್ ಇದೆ.
ಓಕೆ, ನೀವು ಯೂಶಲಿ ಏನೇನು ಎಷ್ಟು ಟೈಮ್ ಗೊಬ್ಬರ ಕೊಡ್ತೀರಾ?
ನಾವು 2 ಟೈಮ್ ಕೊಡ್ತಿದ್ದೀವಿ.
ಎರಡು ಟೈಮು.
ಹಾಂ.
ಏನೇನು ಕೊಡ್ತೀರಾ ಸರ್?
ಈಗ ಮಾಮೂಲಿ ಏನು ಕಂಪೋಸ್ಟ್ ಗೊಬ್ಬರ, DAP, rock, potash, ಯೂರಿಯಾ
ಹ್ಞೂ
2ರಿಂದ 3
ಹ್ಞೂ
2ರಿಂದ 3 ಕೊಡ್ತೀವಿ.
ರೌಂಡ್.
ಯಾವ್ಯಾವ ಕೊಡ್ತೀರಾ ಗೊಬ್ಬರ? ಯಾವ್ಯಾವ ತಿಂಗಳಲ್ಲಿ ಕೊಡ್ತೀರಾ?
ಗೊಬ್ಬರ ಜೂನಲ್ಲಿ, ಆಮೇಲೆ ಆಗಸ್ಟು, ಲಾಸ್ಟು ನವಂಬರಲ್ಲಿ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಮತ್ತು ಎಲೆಗಳ ಮೇಲೆ ಸಿಂಪಡಣೆ ಫೋಲಿಯರ್ ಸ್ಪ್ರೇನು ಮಾಡ್ತೀರಾ? ಗೊಬ್ಬರ ಏನೋ ಬರೀ ಔಷಧಿ ಅಷ್ಟೇ ಮಾಡ್ತೀರಾ?
ಔಷಧಿ ಅರೇಬಿಕಾ ಮಾಡ್ತೀವಿ, ರೋಬಸ್ಟ ಮಾಡಿಲ್ಲ.
ಅರೇಬಿಕಾಕ್ಕೆ ಮಾಡ್ತೀವಿ, ರೋಬಸ್ಟಾಕ್ಕೆ ಮಾಡಲ್ಲ.
ರೊಬಸ್ಟಾಗಿ ಮಾಡಿಲ್ಲ.
ಅಡಿಕೆಗೆ ಮಾಡ್ತೀವಿ, ಮೆಣಸಿಗೆ ಮಾಡ್ತೀವಿ.
ಮೆಣಸಿಗೆ ಮಾಡ್ತೀವಿ.
ಹ್ಞೂ ಸರ್, ಈಗ ನೀವು ಈ ಸರಿ ICL company Salman ಅನ್ನೋರು ಪರಿಚಯ ಆದರು
ಹ್ಞೂ.
ಹೌದು,
ನಿಮಗೆ.
ಹೌದು.
ಸಲ್ಮಾನ್ ಪರಿಚಯ ಆದಮೇಲೆ ನಮ್ಮ ICL ಕಂಪ್ನಿದು ಒಂದು ಪಾಲಿಸಲ್ಫೇಟ್ ಯೂಸ್ ಮಾಡಿದ್ದೀರಾ ಮತ್ತು ಒಂದು ಬೂಸ್ಟರ್ನ ಸ್ಪ್ರೇ,
ಹ್ಞೂ.
ನ್ಯೂಟ್ರಿವೆಂಟು ಯೂಸ್ ಮಾಡಿದ್ವಿ.
ನ್ಯೂಟ್ರಿವಾಟ್ ಬೂಸ್ಟರ್ನ ಸ್ಪ್ರೇ ಮಾಡಿದ್ದೀರಾ.
ಹೌದು,
ಈ ಸರಿ ನಿಮ್ಗೆ ಅದ್ರದ್ದು ಏನು ಅನಿಸಿದೆ, ನಿಮ್ಮ ಅಭಿಪ್ರಾಯನ ತಿಳಿಸಿ ಸರ್.
ಆಗಿದೆ. ಈಗ ನಾವು ಸ್ವಲ್ಪ ಲೇಟಾಗಿ ಮಾಡಿದ್ವಿ, ಆ ಕಾರಣಾಂತರದಿಂದ ಒಂದು ಸ್ವಲ್ಪ ಗೊತ್ತಾಗೋದು ಲೇಟಾಗಿದೆ.
ಹ್ಞೂ
ಇನ್ನೂ ಆಗ್ತಾಯಿದೆ ಕೆಲಸ.
ಓಕೆ ಸರ್, ನಿಮ್ಮ ಒಂದು ಅಭಿಪ್ರಾಯ, ಈಗ ಸ್ಪ್ರೇ ಮಾಡಿದ್ರಿ, ಇದಕ್ಕೆ ಮೆಣಸಿಗೆಲ್ಲ ಮಾಡಿದ್ರಿ, ಕಾಫಿಗೆ ಮಾಡಿದ್ರಲ್ಲ, ಲಾಸ್ಟ್ ಸ್ಪ್ರೇಲಿ ಮಾಡಿದ್ದೀರಾ ಬೂಸ್ಟರು
ಹ್ಞೂ.
ಲಾಸ್ಟ್ ರೌಂಡ್
ಹ್ಞೂ.
ಮತ್ತು ಲಾಸ್ಟ್ ಒಂದು ಪಾಲಿಸಲ್ಫೇಟ್ ಹಾಕಿದ್ದೀರಾ.
ಮಾಡಿದ್ವಿ ಅವಾಗ.
ಹೌದು.
ಹೌದು,
ಸೊ ಅದ್ರದ್ದು ಅಭಿಪ್ರಾಯ ನಿಮ್ಗೆ ಏನು ಅನಿಸಿದೆ ಹೇಳಿ ಸರ್, ನಿಮ್ಮ ಅಬ್ಸರ್ವೇಷನ್ ಪ್ರಕಾರ.
ಅಂದರೆ ನಾವು ಲಾಸ್ಟ್ ರೌಂಡ್ ಆಗಿದ್ದರಿಂದ ಕರೆಕ್ಟ್ ಹೇಳಕ್ಕೆ ಬರಲ್ಲ, ಬಟ್ ಇವು ಓವರ್ ಆಲ್ ಕ್ರಾಪ್ ಚೆನ್ನಾಗಿ ಕಾಣ್ತಿದೆ.
ಲಾಸ್ಟ್ ರೌಂಡ್ ಈಗ ನೀವು ಕಾಫಿ ಎಲ್ಲ ಪಿಕ್ಕಿಂಗ್ ಆದಮೇಲೆ ಒಂದು ಇಳುವರಿಯಲ್ಲಿ, ಮೆಣಸು ಇಳುವರಿಯಲ್ಲಿ ನಿಮಗೆ ರಿಸಲ್ಟು ಗೊತ್ತಾಗುತ್ತೆ.
ಹಾಂ,
ಹೌದು.
ಚೆನ್ನಾಗಿ ಕಾಣ್ತಿದೆ.
ನಿಮ್ಮ ಎಲ್ಲ ಮಾಹಿತಿಗೂ ಧನ್ಯವಾದಗಳು sir.
Okay sir.
Thank you.